ಮಹಿಳೆಯರ ನಡುವೆ ಕೆಲಸ ಮಾಡಬೇಕಾದ್ರೆ ಎಷ್ಟು ಲಿಂಗ ಸಂವೇದನೆ ಇರಬೇಕು, ಎಷ್ಟು ಸೂಕ್ಷ್ಮತೆ ಇರಬೇಕು ಅಂತ ಅಧಿಕಾರಿಗಳು ಗೊತ್ತಾಗ್ತದೆ. ಅದು ಡಿಪಾರ್ಟ್ಮೆಂಟ್ ಗೊತ್ತಾಗುತ್ತೆ. ಇಂಥ ಅಧಿಕಾರಿಗಳಲ್ಲಿ ಹಾಕ್ಬೇಕು ಅಂತ. ಹಣದ ಭ್ರಷ್ಟಾಚಾರ ಇದೆ, ಒಟ್ಟಿಗೆ ಸಾರ್ವಜನಿಕ ನಡವಳಿಕೆಗಳಿಂದ ದಾಖಲಾಗಿದೆ, ಅದು ಸಂಬಂಧಪಟ್ಟ ದಾಖಲೆಗಳಿದ್ದಾವೆ. ಎಲ್ಲ ದೂರು ಕೊಟ್ಟರು ಕೂಡ ಇನ್ನೂ ಅಧಿಕಾರಿಗಳು, ಇಲಾಖೆಯವರು ಮುಂದುವರೆದಿಲ್ಲ ಅಂತಂದ್ರೆ ಇದು ಬಹಳ ಅವರು ಗಂಭೀರವಾಗಿ ಗಮನಿಸಿ ಅಲ್ಲೀಗ ಅವರು ಮನವಿ ಕಳಿಸಿದ್ರೆ ನಾವು ಕೊಡ್ತೀವಿ. ನಮ್ಮ ಒತ್ತಾಯ ಇಷ್ಟೇ ನೋಡಿ, ಮಹಿಳಾ ಮತ್ತು ಕಡೆ ಏನೇ ಸಮಸ್ಯೆ ಆದರೂ ಕೂಡ ಸಮಸ್ಯೆ ಆದಾಗ ಅವರಿಗೆ ಕೌಟುಂಬಿಕ ದೌರ್ಜನ್ಯ.
ಕರ್ಕತ್ತಲ್ಲಿ ತಗ ವಿಜುವಲ್.
ಈ ಥರದ್ದೆಲ್ಲ ಬೆದರಿಕೆ ಹಾಕಿ ಆ ಹೆಣ್ಮಕ್ಳುಗಳು 6 ವರ್ಷದಿಂದನೂ ಕೂಡ ಇಷ್ಟು ಶೋಷಣೆಗಳನ್ನ ಅನುಭವಿಸ್ಕೊ ಬಂದರೂ ಕೂಡ ಇವತ್ತು ಅವ್ರು ಮಾತಾಡೋಂಥ ಪರಿಸ್ಥಿತಿಗಿರಲ್ಲ. ಅವರು ಬೇಸತ್ತು ಇವತ್ತು ಹೊರಗೆ ಬಂದಿದ್ದಾರೆ. ಸಂಘಟನೆಯಿಂದ ಹೊರಗೆ ಬಂದು ನಮ್ಮೊಟ್ಟಿಗೆ ಸೇರ್ಕೊಂಡು ಇವತ್ತು ಭ್ರಷ್ಟಾಚಾರ ಮತ್ತು ಅವ್ರು ಕೊಟ್ಟಿದ್ದಂಥ ಮತ್ತು ರಾತ್ರಿ ಹೆಣ್ಮಕ್ಳಿಗೆ ಮೆಸೇಜ್ ಮಾಡೋದು, ಗುಡ್ ಮಾರ್ನಿಂಗ್, ಗುಡ್ ನೈಟು, ಊಟ ಆಯ್ತಾ ಅಂತ ಹೇಳಿ ಎಲ್ಲ ಮೆಸೇಜ್ ಮಾಡೋದು. ನೋಡಿ, ಅಂಗನವಾಡಿ ಕಾರ್ಯಕರ್ತರಿಗೆ ಇವತ್ತು ಬೆಳಗ್ಗೆ 9:30ಗೆ ಹೋದರೆ 5 ಗಂಟೆ ಆದರೂ ಕೆಲಸ ಮುಗಿಯಲ್ಲ. ಅಷ್ಟು ಕೆಲಸದ ಒತ್ತಡದಲ್ಲಿ ಈ ಅಧಿಕಾರಿಗಳಿಗೆ ಏನಿರ್ತದೆ? ಗುಡ್ ನೈಟು, ಊಟ ಆಯ್ತಾ, ನಿಮ್ಮ ಮನೆಗೆ ಊಟಕ್ಕೆ ಬರಲ್ಲ, ಊಟ ಹಾಕ್ತೀರಾ, ಇದೆಲ್ಲ ಪ್ರಶ್ನೆ ಕೇಳೋ ಅಂಥದ್ದು ಒಬ್ಬ ಅಧಿಕಾರಿ ಲಕ್ಷಣನ ಇದು? ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಂದರೆ ಮಹಿಳೆಯರಿಗೆ ರಕ್ಷಣೆ ಕೊಡೋಂಥ ಒಂದು ಕೇಂದ್ರದಲ್ಲಿ ಅಲ್ಲಿ ಮಹಿಳೆಯರಿಗೆ ರಕ್ಷಣೆ ಇಲ್ಲ ಅಂತ ಅಂದಾಗ ಇವರು ಒಂದು ಕೌಟುಂಬಿಕ ದೌರ್ಜನ್ಯ ಕಮಿಟಿಯ ಅಧ್ಯಕ್ಷರಿದ್ದಾರೆ. ಹೊರಗಡೆ ಯಾರೋ ಕೌಟುಂಬಿಕ ದೌರ್ಜನ್ಯ ಆದಾಗ ಆ ಇಲಾಖೆಗೆ ಬಂದರೆ ಇವರು ನಿಜವಾಗ್ಲೂ ನ್ಯಾಯ ಕೊಡಿಸ್ತಾರ? ಕೊಡ್ಸೋದಿಲ್ಲ. ಮತ್ತೆ ಅವರು ಕೌಟುಂಬಿಕ ದೌರ್ಜನ್ಯ ಆಗಿ ನ್ಯಾಯ ಕೇಳ್ಕೊಂಡು ಬಂದರೆ ಆ ಹೆಣ್ಮಗಳಿಗೆ ರಾತ್ರಿಯಿಂದನೇ ಮೆಸೇಜ್ ಹೋಗ್ತದೆ, ಬೆಳಗ್ಗೆ ಮತ್ತೆ ಫೋನ್ ಮಾಡ್ತಾರೆ ಅವ್ರಿಗೆ. ಇಂಥ ಮಹಿಳಾ ಬಕ ಇವನು ಬೇಡ, ನಮ್ಮ ಜಿಲ್ಲೆ ಒಳಗೂ ಬೇಡ, ಅರಸೀಕೆರೆ ತಾಲೂಕಲ್ಲೂ ಬೇಡ. ಮತ್ತೆ ಅಲ್ಲಿ ಒಂದು ಕಮಿಟಿ ರಚನೆ ಆಗಬೇಕು, ಎನ್ಕ್ವೈರಿ ಆಗಬೇಕು, ಅವನ್ನ ತಕ್ಷಣದಲ್ಲಿ ವಜಾ ಮಾಡಬೇಕು. ಇದಕ್ಕೆ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧ್ಯಕ್ಷರಾದಂಥ DC ಅವರಿದ್ದಾರೆ, ಮತ್ತು ಉಪನಿರ್ದೇಶಕರು ಬಂದು ನಮಗೆ ಆ ಪರಿಹಾರ ಕೊಡೋವರೆಗೂ ನಾವು ಇಲ್ಲಿಂದ ಎದ್ದೋಗಲ್ಲ ಅಂತ ಈ ಮುಖಾಂತರ ಅವ್ರಿಗೆ ಎಚ್ಚರಿಕೆನ.